ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, TATA Ace ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, TATA Ace HD.
HTನಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
2011 December sir.
Owner ಎಷ್ಟಾಗಿದ್ದಾರೆ ಗಾಡಿ?
Third owner sir.
Documents running ಇದೆ ಗಾಡಿದು?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಇಲ್ಲ, ಫ್ರೆಶ್ ಇದೆ ಸರ್. ಲೋನ್ ಬೇಕಾದ್ರೆ ಬಿಟ್ಕೊಡ್ತೀನಿ, ಇಲ್ಲ ಅಂದರೆ ಕ್ಲಿಯರ್ ಕೊಡಲಿ ಸರ್.
EMI ಎಷ್ಟು ಬರ್ತದಣ್ಣ?
EMI sir.
ಎಷ್ಟು ಬರ್ತದೆ ತಿಂಗಳಿಗೆ EMI?
3200 ಏನು ಬರ್ತದೆ ಸರ್.
3200?
200.
200.
ಹ್ಞೂ.
TATA Ace HTನ ಇದು?
ಹಾಂ ಸರ್.
ಗಾಡಿ ಕಂಡೀಷನ್ ನೀಟಾಗಿದೆಯಾ?
ಏ, ನೀಟ್ ಇದೆ sir.
Tyre condition?
Tyre condition 80% ಇದೆ ಸರ್.
ಹಿಂದ್ಗಡೆ ತೊಟ್ಟೆ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ. ಹಾಕಿದ್ದೀನಿ ಸರ್ ಫೋಟೋ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ಸಿರಾ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಇಲ್ಲ ಸರ್, ಏನೂ ಇಲ್ಲ. ಒಳಗೆ ಏನಿದೆ ಅದೇ.
ಓಕೆ ಓಕೆ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
18 ಬರ್ತದೆ ಸರ್.
ಲೊಕೇಶನ್ ಗಾಡಿಯಲ್ಲಿ ಇರೋದು?
ಇದು ಬಿಜಾಪುರ ಡಿಸ್ಟ್ರಿಕ್ಟ್, ಮುದ್ದೇಬಿಹಾಳ ತಾಲೂಕು ಸರ್.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
1.60 ಸರ್. 1.20 ಲೋನ್ ಇದೆ, 40,000 ಮೇಲೆ ಕೊಡ್ಬೇಕು ಸರ್.
ಈಗ ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಷ್ಟೇ ಸರ್, ಏನು ಬಿಡಲ್ಲ, ಫೈನಲ್ ರೇಟ್ ಹೇಳಿ.
ಒಂದು ಅರವತ್ತಾ?
ಹಾಂ ಸರ್.
1,60,000.
ಹಾಂ ಸರ್, ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ 2000?
11 ಡಿಸೆಂಬರ್.
11 ಡಿಸೆಂಬರ್ ಗಾಡಿ.
ಹಾಂ ಸರ್, ಹಾಂ.
ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
Location Bijapur district, Muddebihal sir, Muddebihal.
Muddebihal.
ಹಾಂ ಸರ್, ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹಾಂ ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay, thank You, okay thank.
Thank you ಅಣ್ಣ.